ಪ್ರಮುಖ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡುವ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಖಲಿಸ್ತಾನಿ ಪ್ರತ್ಯೇಕ ರಾಷ್ಟ್ರದ ಹೋರಾಟವನ್ನ ರಾಹುಲ್ ಗಾಂಧಿ ಸಮರ್ಥಿಸಿಕೊಂಡಿದ್ದಾರೆ ಅಂತ ಸಿಖ್ ಪ್ರತ್ಯೇಕತಾವಾದಿ ನಾಯಕ ಗುರು ಪನ್ವಂತ್ ಸಿಂಗ್ ಪನ್ನು ಹೇಳಿದ್ದಾರೆ. ಅಮೆರಿಕ ಪ್ರವಾಸದಲ್ಲಿರುವ ರಾಹುಲ್ ಗಾಂಧಿ ಸಿಖ್ಖರ ಕುರಿತು ನೀಡಿದ್ದ ಹೇಳಿಕೆ ಉಲ್ಲೇಖಿಸಿ ಪನ್ನು ಈ ಹೇಳಿಕೆ ನೀಡಿದ್ದಾರೆ. ಭಾರತದಲ್ಲಿ ಸಿಖ್ಖರು ಪೇಟ, ಕೈಗೆ ಕಡಗ ಹಾಕಿಕೊಂಡು ಗುರುದ್ವಾರಕ್ಕೆ ಮುಕ್ತವಾಗಿ ಹೋಗುವ ಸ್ಥಿತಿಯಲ್ಲಿಲ್ಲ ಅಂತ ರಾಹುಲ್ ಸಂವಾದದಲ್ಲಿ ಹೇಳಿದ್ರು. ಇದನ್ನೇ ಉಲ್ಲೇಖಿಸಿ ಪನ್ನು ತಮ್ಮ ಸಮರ್ಥನೆ ನೀಡಿದ್ದಾರೆ. ರಾಹುಲ್ ಗಾಂಧಿ ಹೇಳಿಕೆ ದಿಟ್ಟತನದಿಂದ ಕೂಡಿದೆ. 1947ರಿಂದ ಇಂಥದ್ದೇ ಪರಿಸ್ಥಿತಿ ಇದೆ. ಸಿಖ್ಖರ ಜನಾಭಿಪ್ರಾಯ ಸಂಗ್ರಹಿಸುವ ವಿಚಾರದಲ್ಲಿ ಸಿಖ್ಸ್ ಫಾರ್ ಜಸ್ಟಿಸ್ ಸಂಘಟನೆಯ ನಿಲುವನ್ನೇ ಇದು ಆಧರಿಸಿದೆ ಅಂತ ರಾಹುಲ್ ಹೇಳಿಕೆಯನ್ನ ಸ್ವಾಗತಿಸಿದ್ದಾರೆ. ಇನ್ನು ಇತ್ತ ವಿದೇಶಿ ನೆಲದಲ್ಲಿ ರಾಹುಲ್ ಆಡುತ್ತಿರುವ ಮಾತುಗಳು ದೇಶಕ್ಕೆ ಕಳಂಕ ತರುತ್ತಿದೆ ಅಂತ ಬಿಜೆಪಿ ಆರೋಪಿಸಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಹುಲ್ ಪ್ರತಿ ಹೇಳಿಕೆಗೂ ತಿರುಗೇಟು ನೀಡಿದ್ದಾರೆ. ಎಕ್ಸ್ನಲ್ಲಿ ಟ್ವೀಟ್ ಮಾಡಿರುವ ಶಾ, ದೇಶ, ಧರ್ಮ, ಭಾಷೆಗಳನ್ನ ವಿಭಜಿಸುವ ಕಾಂಗ್ರೆಸ್ ಮುಖವನ್ನ ರಾಹುಲ್ ಖುದ್ದು ಬಯಲಿಗೆಳೆಯುತ್ತಿದ್ದಾರೆ ಅಂತ ಅಮಿತ್ ಶಾ ಕಿಡಿಕಾರಿದ್ದಾರೆ. ಇದರ ನಡುವೆ ಐಸಿಸ್ ಸಿಂಪತೈಸರ್ ಹಾಗೂ ಇಮ್ರಾನ್ ಖಾನ್ ಕಟ್ಟ ಬೆಂಬಲಿಗರಾಗಿರುವ ಅಮೆರಿಕ ಸಂಸದೆ ಇಲ್ಹಾನ್ ಉಮರ್ರನ್ನ ರಾಹುಲ್ ಭೇಟಿಯಾಗಿದ್ದಾರೆ. ಇದು ಸಹ ಆಕ್ರೋಶಕ್ಕೆ ಕಾರಣವಾಗಿದೆ. ಹಿಂದೂ ಫೋಬಿಯಾದಿಂದ ಬಳಲುತ್ತಿರುವ ಇಲ್ಹಾನ್ ಉಮರ್ ಭಾರತ ವಿರೋಧಿ ಧೋರಣೆಗಳಿಂದಲೇ ಕುಖ್ಯಾತಿಯಾಗಿದ್ದಾರೆ. ಪ್ರಧಾನಿ ಮೋದಿ ವಿರುದ್ಧ ಸದಾ ಸಿಡಿಯುವ ಇಲ್ಹಾನ್ ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಭೇಟಿ ನೀಡಿದ್ದಲ್ಲದೆ ಭಾರತದ ಸಾರ್ವಭೌಮತ್ವದ ಬಗ್ಗೆ ಪ್ರಶ್ನೆ ಮಾಡಿದ್ದರು. ಕೋಲ್ಕತ್ತಾ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಕೊಲೆ ಪ್ರಕರಣದ ತನಿಖೆಯಲ್ಲಿ ಭಯಾನಕ ಅಂಶ ಬಯಲಾಗಿದೆ. ಕೇಸ್ನ ಪ್ರಮುಖ ಆರೋಪಿ ಸಂಜಯ್ ರಾಯ್ ಶವಸಂಭೋಗ ನಡೆಸುತ್ತಿದ್ದ ಅನ್ನೋದು ಬಹಿರಂಗವಾಗಿದೆ. ಸಂಜಯ್ ರಾಯ್ ಮೊಬೈಲ್ನಲ್ಲಿದ್ದ ದೃಶ್ಯಗಳು ಇದಕ್ಕೆ ಸಾಕ್ಷಿ ಒದಗಿಸಿವೆ. ಲೈಂಗಿಕ ತೃಷೆಯಲ್ಲಿ ಪಶು ಸಂಭೋಗದಂತೆ ಶವ ಸಂಭೋಗ ನಡೆಯುತ್ತದೆ ಅಂತ ಪುಸ್ತಕಗಳಲ್ಲಿ ಇತ್ತು. ಆದರೆ ಆರೋಪಿ ಅದನ್ನು ಅಕ್ಷರಶಃ ನಿಜವಾಗಿಸಿದ್ದಾನೆ. ಹಲವು ಮೃತದೇಹಗಳೊಂದಿಗೆ ಸಂಭೋಗ ನಡೆಸಿರುವ ಹಸಿಬಿಸಿ ದೃಶ್ಯಗಳು, ಚಿತ್ರಗಳು ಆತನ ಮೊಬೈಲ್ನಲ್ಲಿ ದಾಖಲಾಗಿವೆ. ಈ ಬಗ್ಗೆ ಪ್ರಕರಣದ ತನಿಖೆ ನಡೆಸ್ತಾ ಇರುವ ಸಿಬಿಐ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. 2013ರ ಪಾಟ್ನಾ ಮೋದಿ ರ್ಯಾಲಿ ಬಾಂಬ್ ಸ್ಫೋಟದ ಆರೋಪಿಗಳಿಗೆ ಪಾಟ್ನಾ ಹೈಕೋರ್ಟ್ ಬಿಗ್ ರಿಲೀಫ್ ನೀಡಿದೆ. ಆರೋಪಿಗಳಿಗೆ ಈ ಹಿಂದೆ ನೀಡಲಾಗಿದ್ದ ಮರಣದಂಡನೆ ಶಿಕ್ಷೆಯನ್ನ ಜೀವಾವಧಿ ಶಿಕ್ಷೆಗೆ ಕಡಿತಗೊಳಿಸಿದೆ. ಒಟ್ಟು 4 ಆರೋಪಿಗಳ ಶಿಕ್ಷೆ ಕಡಿತವಾಗಿದೆ. ಆದರೆ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದ ಇಬ್ಬರು ಆರೋಪಿಗಳ ಶಿಕ್ಷೆ ಯಥಾಸ್ಥಿತಿಯಲ್ಲಿ ಇರಲಿದೆ ಅಂತ ಹೈಕೋರ್ಟ್ ಹೇಳಿದೆ. ಹೈದರ್ ಅಲಿ, ಮೋಜಿಬುಲ್ಲಾ, ನೊಮಾನ್ ಮತ್ತು ಇಮ್ತಿಯಾಜ್ ಅವರಿಗೆ ಕೆಳಹಂತದ ನ್ಯಾಯಾಲಯ ಮರಣದಂಡನೆ ಶಿಕ್ಷೆ ವಿಧಿಸಿತ್ತು. 2013ರ ಅಕ್ಟೋಬರ್ನಲ್ಲಿ ಈ ಸ್ಫೋಟ ಸಂಭವಿಸಿತ್ತು. ಅಂದು ಬಿಜೆಪಿ ಪ್ರಧಾನಿ ಅಭ್ಯರ್ಥಿಯಾಗಿದ್ದ ಮೋದಿ ಪಟ್ನಾದ ಗಾಂಧಿ ಮೈದಾನದಲ್ಲಿ ಪ್ರಚಾರ ಸಮಾವೇಶ ನಡೆಸಿದ್ದರು. ಈ ವೇಳೆ ಬಾಂಬ್ ಸ್ಫೋಟಗೊಂಡು 6 ಜನ ಸಾವಿಗೀಡಾಗಿದ್ದರು. 2014ರಲ್ಲಿ ಎನ್ಐಎ ಈ ಪ್ರಕರಣದ ಚಾರ್ಜ್ ಶೀಟ್ ದಾಖಲಿಸಿತ್ತು.
ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನ ತನ್ನ ಹಳೆಯ ಚಾಳಿ ಶುರುವಿಟ್ಟುಕೊಂಡಿದೆ. ಕಣಿವೆ ರಾಜ್ಯದ ಅನ್ಕೋರ್ ಸೆಕ್ಟರ್ನಲ್ಲಿ ಪಾಕ್ ಪಡೆಗಳು ಅಪ್ರಚೋದಿತ ಗುಂಡಿನ ದಾಳಿ ನಡೆಸಿವೆ. ಅಂತಾರಾಷ್ಟ್ರೀಯ ಗಡಿರೇಖೆಯ ಬಳಿಯೇ ಈ ಅಪ್ರಚೋದಿತ ಗುಂಡಿನ ದಾಳಿ ನಡೆದಿದೆ. ತಡರಾತ್ರಿ ಪಾಕ್ ಪಡೆಗಳು ಏಕಾಏಕಿ ಶೆಲ್ ಹಾಗೂ ಗುಂಡಿನ ದಾಳಿ ನಡೆಸಿವೆ. ಇದಕ್ಕೆ ಭಾರತೀಯ ಪಡೆಗಳು ಸಹ ತಕ್ಕ ಪ್ರತ್ಯುತ್ತರ ನೀಡಿವೆ. ಘಟನೆಯಲ್ಲಿ ಓರ್ವ ಬಿಎಸ್ಎಫ್ ಯೋಧ ಗಾಯಗೊಂಡಿದ್ದಾರೆ. ಮತ್ತೊಂದೆಡೆ ಉಧಂಪುರ ವಲಯದ ಕತುವಾ ಬಸಂತ್ ಗಢ್ ಗಡಿಯಲ್ಲಿ ಉಗ್ರರು ಹಾಗೂ ಭದ್ರತಾ ಪಡೆಗಳ ನಡುವೆ ಗುಂಡಿನ ಚಕಮಕಿ ನಡೆದಿದೆ. ಗುಪ್ತಚರ ವರದಿ ಆಧರಿಸಿ ರಕ್ಷಣಾ ಪಡೆಗಳು ಈ ಎನ್ಕೌಂಟರ್ ಕಾರ್ಯಾಚರಣೆಯನ್ನ ನಡೆಸಿವೆ. ಬಾಲಿವುಡ್ ನಟಿ ಮಲೈಕಾ ಅರೋರಾ ತಂದೆ ಅನಿಲ್ ಅರೋರಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮುಂಬೈನ ಬಾಂದ್ರಾದಲ್ಲಿರುವ ತಮ್ಮ ಮನೆಯ ಟೆರೆಸ್ನಿಂದ ಹಾರಿ ಸೂಸೈಡ್ ಮಾಡಿಕೊಂಡಿದ್ದಾರೆ. 7ನೇ ಅಂತಸ್ತಿನಲ್ಲಿದ್ದ ಮನೆಯಿಂದ ಕೆಳಗೆ ಹಾರಿ ಅನಿಲ್ ದುರಂತ ಸಾವಿಗೀಡಾಗಿದ್ದಾರೆ. ಘಟನೆ ವರದಿಯಾಗುತ್ತಿದ್ದಂತೆ ಮಲೈಕಾ ಮಾಜಿ ಪತಿ ಅರ್ಬಾಜ್ ಖಾನ್ ಭೇಟಿ ನೀಡಿ ಅರೋರಾಗೆ ಸಾಂತ್ವನ ಹೇಳಿದ್ರು. ಮರಣೋತ್ತರ ಪರೀಕ್ಷೆಯ ಬಳಿಕ ಅಂತ್ಯ ಸಂಸ್ಕಾರ ನಡೆಸಲಾಯಿತು. ಇನ್ನು ಅನಿಲ್ ಅರೋರಾ ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಆದರೆ ಕಳೆದ ವರ್ಷದಿಂದ ಅನಾರೋಗ್ಯಕ್ಕೆ ಒಳಗಾಗಿದ್ದರು ಎನ್ನಲಾಗಿದೆ. ಅದೇ ಬೇಸರದಲ್ಲಿ ಸೂಸೈಡ್ ಮಾಡಿಕೊಂಡಿರಬಹುದು ಎನ್ನಲಾಗಿದೆ. ಆದರೆ ಪೊಲೀಸ್ ತನಿಖೆಯ ಬಳಿಕವೇ ಸರಿಯಾದ ಮಾಹಿತಿ ಹೊರಬರಲಿದೆ. ವಿದ್ಯುತ್ ಇಲಾಖೆಗೂ ಅವಾಂತರಗಳಿಗೂ ಯಾವ ನಂಟೋ ಗೊತ್ತಿಲ್ಲ. ಆದರೆ ಆಗಾಗ ವಿಚಿತ್ರ ಪ್ರಕರಣಗಳು ವರದಿ ಆಗ್ತಾನೆ ಇರ್ತಾವೆ. ಉತ್ತರ ಪ್ರದೇಶದಲ್ಲಿ ಕರೆಂಟ್ ಸಂಪರ್ಕವೇ ಇರದ ಮನೆಗೆ ಬರೋಬ್ಬರಿ 1,80,00,000 ವಿದ್ಯುತ್ ಬಿಲ್ ನೀಡಲಾಗಿದೆ. ಬಸ್ತಿ ಜಿಲ್ಲೆಯ ರಾಂಗರ್ ನಿವಾಸಿ ಸಿಸಾಯಿ ಬಾಬು ಎಂಬುವವರಿಗೆ ವಿದ್ಯುತ್ ಇಲಾಖೆ ಈ ಶಾಕ್ ನೀಡಿದೆ. ವಿಚಿತ್ರ ಅಂದ್ರೆ ಸಿಸಾಯಿ ಬಾಬು ಅಂಗವಿಕಲರಾಗಿದ್ದು ಮನೆಗೆ ವಿದ್ಯುತ್ ಶಕ್ತಿ ಸಂಪರ್ಕವನ್ನೇ ಹೊಂದಿಲ್ಲ. ಹೀಗಿದ್ರೂ ಅವರ ವಿಳಾಸಕ್ಕೆ 1,80,000 ಮೊತ್ತದ ಬಿಲ್ ಬಂದಿದೆ. ಸದ್ಯ ಸಿಸಾಯಿ ಬಾಬು ಇಂಧನ ಇಲಾಖೆಗೆ ದೂರು ನೀಡಿದ್ದಾರೆ. ಮತ್ತೊಂದು ವಿಚಿತ್ರ ಅಂದ್ರೆ ವಿದ್ಯುತ್ ಇಲಾಖೆ ಪ್ರಕಾರ 1994ರಲ್ಲಿ ಇವರ ಮನೆಗೆ ವಿದ್ಯುತ್ ಸಂಪರ್ಕ ನೀಡಲಾಗಿದೆಯಂತೆ. ಅಲ್ಲದೆ 2016ರಲ್ಲಿ 75,000 ಬಿಲ್ ನೀಡಲಾಗಿತ್ತು. ಅದು ಪಾವತಿಯಾಗದ ಕಾರಣ ಈಗ 1,80,000ಕ್ಕೆ ಏರಿಕೆಯಾಗಿದೆ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಪಾಕಿಸ್ತಾನದಲ್ಲಿ ಲಘು ಭೂಕಂಪ ಸಂಭವಿಸಿದೆ. ರಿಕ್ಟರ್ ಮಾಪಕದಲ್ಲಿ 5.8ರಷ್ಟು ತೀವ್ರತೆ ದಾಖಲಾಗಿದೆ. ಪಾಕಿಸ್ತಾನದ ಕರೂರ್ನಲ್ಲಿ ಕಂಪನದ ಕೇಂದ್ರ ಬಿಂದು ಪತ್ತೆಯಾಗಿದೆ. ಪಾಕ್ ಪಂಜಾಬ್ ಪ್ರಾಂತ್ಯದ ನೈಋತ್ಯಕ್ಕೆ 10 ಕಿಲೋಮೀಟರ್ ಅಂತರದಲ್ಲಿ ಈ ಭೂಕಂಪನದ ಕೇಂದ್ರ ಬಿಂದು ಇತ್ತು ಅಂತ ಸೆಸ್ಮಾಲಜಿ ಸಂಸ್ಥೆ ತಿಳಿಸಿದೆ. ಲಾಹೋರ್, ಇಸ್ಲಾಮಾಬಾದ್, ಮುಲ್ತಾನ್, ಫೈಸಲಾಬಾದ್, ಹಫೀಜಾಬಾದ್ ಹೀಗೆ ಅನೇಕ ನಗರ ಪ್ರದೇಶಗಳಲ್ಲಿ ಕಂಪನ ಅನುಭವಕ್ಕೆ ಬಂದಿದೆ. ಇನ್ನು ಪಾಕಿಸ್ತಾನದಲ್ಲಿ ಸಂಭವಿಸಿದ ಈ ಕಂಪನದ ಎಫೆಕ್ಟ್ ದೇಶದ ಮೇಲೂ ಆಗಿದೆ. ರಾಜಸ್ಥಾನ, ನವದೆಹಲಿ, ಉತ್ತರ ಪ್ರದೇಶ ಹಾಗೂ ಪಂಜಾಬ್ ರಾಜ್ಯಗಳಲ್ಲಿ ಕಂಪನದ ಅನುಭವವಾಗಿದೆ. ಬುಧವಾರ ಮಧ್ಯಾಹ್ನ 1 ಗಂಟೆಯ ಹೊತ್ತಿಗೆ ಭೂಮಿ ಕಂಪಿಸಿದೆ. ಕಳೆದೊಂದು ವಾರದಲ್ಲಿ ಸಂಭವಿಸಿದ ಎರಡನೇ ಲಘು ಭೂಕಂಪ ಇದಾಗಿದೆ. ಆಫ್ರಿಕಾದ ದಟ್ಟ ದರಿದ್ರ ದೇಶ ಸುಡಾನ್ನಲ್ಲಿ ಭುಗಿಲೆದ್ದಿರುವ ಅಂತರ್ಯುದ್ಧ ಮತ್ತೊಂದು ಮಗ್ಗುಲಿಗೆ ಹೊರಳಿದೆ. ಸೇನೆ ಹಾಗೂ ಅರಸೇನಾ ಪಡೆಗಳ ನಡುವಿನ ಕಾದಾಟ ಬಡ ಸುಡಾನಿಗರ ನಿತ್ಯ ನರಕಕ್ಕೆ ದೂಡಿದೆ.
ಭಾನುವಾರ ತಡರಾತ್ರಿ ನಡೆದ ದಾಳಿ ವೇಳೆ ಬರೋಬ್ಬರಿ 21 ಜನ ನಾಗರಿಕರು ಬಲಿಯಾಗಿದ್ದಾರೆ. ಸುಮಾರು 63ಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ಆಗ್ನೇಯ ಸುಡಾನ್ ಭಾಗವನ್ನ ಗುರಿಯಾಗಿಸಿಕೊಂಡು ಅರಸೇನೆಯ ರ್ಯಾಪಿಡ್ ಸಪೋರ್ಟ್ ಫೋರ್ಸ್ ಈ ವೈಮಾನಿಕ ದಾಳಿ ನಡೆಸಿದೆ. ನಾಗರಿಕ ಪ್ರದೇಶಗಳನ್ನೇ ಗುರಿಯಾಗಿಸಿ ದಾಳಿ ನಡೆಸಿರುವ ಬಗ್ಗೆ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ವೇದಿಕೆ ತೀವ್ರ ಕಳವಳ ಹೊರಹಾಕಿದೆ. ಅಂದಹಾಗೆ ಕಳೆದ 1.5 ವರ್ಷದಿಂದ ಸುಡಾನ್ನಲ್ಲಿ ಸೇನೆ ಮತ್ತು ಅರಸೇನೆ ನಡುವೆ ಸಂಘರ್ಷ ಏರ್ಪಟ್ಟಿದೆ. ಬೂದಿ ಮುಚ್ಚಿದ ಕೆಂಡದಂತೆ ಇರುವ ಮಧ್ಯಪ್ರಾಚ್ಯದಲ್ಲಿ ಮತ್ತೆ ಸಂಘರ್ಷಗಳು ಭುಗಿಲೇಳುವ ಸಾಧ್ಯತೆ ಇದೆ. ಸಿರಿಯಾ ಮೇಲಿನ ದಾಳಿ ಬೆನ್ನಲ್ಲೇ ಇಸ್ರೇಲ್ ಇದೀಗ ಲೆಬನಾನ್ ಮೇಲೂ ವಾಯು ದಾಳಿ ನಡೆಸಿದೆ. ದಕ್ಷಿಣ ಲೆಬನಾನ್ನ ಬೆಕಾ ಜಿಲ್ಲೆಯ ಕರಾವ್ ಭಾಗವನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ. ಘಟನೆಯಲ್ಲಿ ಹಿಜ್ಬುಲ್ಲಾ ಹಿರಿಯ ಕಮಾಂಡರ್ ಒಬ್ಬರನ್ನ ಹೊಡೆದುರುಳಿಸಲಾಗಿದೆ ಅಂತ ಇಸ್ರೇಲಿ ರಕ್ಷಣಾ ಪಡೆ ಹೇಳಿಕೊಂಡಿದೆ. ಮಂಗಳವಾರ ತಡರಾತ್ರಿ ಈ ವಾಯು ದಾಳಿ ನಡೆದಿದೆ. ಕರಾವ್ ಪ್ರದೇಶದಲ್ಲಿ ಅಡಗಿಕೊಂಡಿದ್ದ ಹಿಜ್ಬುಲ್ಲಾ ರಾಡಾವ್ ಫೋರ್ಸ್ನ ಕಮಾಂಡರ್ ಮೊಹಮ್ಮದ್ ಕಸೇಮ್ ಅಲ್ ಶೇರ್ ದಾಳಿಯಲ್ಲಿ ಹತರಾಗಿದ್ದಾರೆ. ಈತ ಇಸ್ರೇಲ್ ವಿರುದ್ಧ ಹಲವು ಭಯೋತ್ಪಾದಕ ಚಟುವಟಿಕೆಗಳನ್ನ ನಡೆಸಿದ್ದ ಎನ್ನಲಾಗಿದೆ. ಈ ದಾಳಿಯ ಉದ್ದೇಶ ಲೆಬನಾನ್ ನೆಲದಿಂದ ಇಸ್ರೇಲ್ ವಿರುದ್ಧ ಕಾರ್ಯಾಚರಣೆ ನಡೆಸುವ ಇರಾನ್ ಬೆಂಬಲಿತ ಉಗ್ರ ಸಂಘಟನೆಗಳ ಸಾಮರ್ಥ್ಯವನ್ನ ಕುಗ್ಗಿಸುವುದಾಗಿದೆ. ಇನ್ನು ತನ್ನ ಕಮಾಂಡರ್ ದಾಳಿಯಲ್ಲಿ ಮೃತಪಟ್ಟಿರುವುದನ್ನ ಹಿಜ್ಬುಲ್ಲಾ ಸಂಘಟನೆ ಒಪ್ಪಿಕೊಂಡಿದೆ. ಅಲ್ಲದೆ ಇಸ್ರೇಲ್ ಡಜನ್ ಗಟ್ಟಲೆ ರಾಕೆಟ್ಸ್ ಹಾಗೂ ಡ್ರೋನ್ಗಳ ಮೂಲಕ ದಾಳಿ ನಡೆಸಿದೆ ಅಂತ ಹೇಳಿಕೊಂಡಿದೆ. ಇನ್ನು ತನ್ನ ದಾಳಿ ವೇಳೆ ಯಾವುದೇ ನಾಗರಿಕರ ಸಾವು ನೋವು ಸಂಭವಿಸಿಲ್ಲ ಅಂತ ಐಡಿಎಫ್ ಸ್ಪಷ್ಟನೆ ನೀಡಿದೆ. ಅಮೆರಿಕಾದಲ್ಲಿ ಅಧ್ಯಕ್ಷೀಯ ಚುನಾವಣೆ ಅಖಾಡ ರಂಗೇರಿದೆ. ಚುನಾವಣೆಯ ಪ್ರಚಾರ ಕೊನೆ ಹಂತಕ್ಕೆ ಬಂದಿದೆ. ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿರುವ ಡೊನಾಲ್ಡ್ ಟ್ರಂಪ್ ಹಾಗೂ ಕಮಲಾ ಹ್ಯಾರಿಸ್ ಒಂದೇ ವೇದಿಕೆ ಮೇಲೆ ಕಾಣಿಸಿಕೊಂಡಿದ್ದಾರೆ. ಜೊತೆಗೆ ಭಾರಿ ಬಿರುಸಿನ ಸಾರ್ವಜನಿಕ ಚರ್ಚಾ ಕಾರ್ಯಕ್ರಮ ನಡೆಸಿದ್ದಾರೆ. ವೇದಿಕೆ ಮೇಲೆ ಇಬ್ಬರು ನಾಯಕರು ಪರಸ್ಪರ ಕೈಕುಲುಕಿ ಶುಭಾಶಯ ವಿನಿಮಯ ಮಾಡಿಕೊಂಡಿದ್ದಾರೆ. ಆ ಮೂಲಕ ಆರೋಗ್ಯಕರ ಚುನಾವಣಾ ಸ್ಪರ್ಧೆಗೆ ಸೈ ಎಂದಿದ್ದಾರೆ. ಆದರೆ ಚರ್ಚಾ ಕಾರ್ಯಕ್ರಮದ ವೇಳೆ ಇಬ್ಬರು ನಾಯಕರು ಪರಸ್ಪರ ಕಾಲೆಳೆದುಕೊಂಡಿದ್ದಾರೆ. ಸೇರಿಗೆ ಸವ್ವಾ ಸೇರು ಅನ್ನುವ ಹಾಗೆ ಈ ಡಿಬೇಟ್ ನಡೆದಿದೆ. ಕಮಲಾ ಅಧ್ಯಕ್ಷರಾದರೆ ಇಸ್ರೇಲ್ ಭೂಪಟದಿಂದ ಕಣ್ಮರೆಯಾಗಲಿದೆ ಅಂತ ಟ್ರಂಪ್ ಆರೋಪಿಸಿದ್ರೆ, ಸರ್ವಾಧಿಕಾರಿ ಯಾವತ್ತೂ ಸರ್ವಾಧಿಕಾರಿಯನ್ನೇ ಬೆಂಬಲಿಸ್ತಾರೆ ಅಂತ ಕಮಲಾ ತಿರುಗೇಟು ನೀಡಿದ್ರು. ಅಲ್ಲದೆ ಬೈಡನ್ ರನ್ನ ಕಮಲಾ ನಾಯಿಯಂತೆ ಓಡಿಸಿದ್ದಾರೆ ಅಂತ ಟ್ರಂಪ್ ವ್ಯಂಗ್ಯವಾಡಿದ್ರೆ, ಅದಕ್ಕೆ ಕಮಲಾ ಕೂಡ ಜಗತ್ತು ನಿಮ್ಮನ್ನ ನೋಡಿ ನಗುತ್ತಿದೆ ಅಂತ ಟಾಂಗ್ ನೀಡಿದ್ರು. ಹೀಗೆ ಟ್ರಂಪ್ ಹಾಗೂ ಕಮಲಾ ಸರಿಸುಮಾರು 90 ನಿಮಿಷಗಳ ಕಾಲ ಜುಗಲ್ ಬಂದಿ ನಡೆಸಿದ್ರು. ಸಾಮಾನ್ಯವಾಗಿ ವಿಚ್ಛೇದನ ಅನ್ನೋದು ಬೇಸರದ ಸಂಗತಿ. ಯಾರು ಕೂಡ ಡಿವೋರ್ಸ್ ವಿಷಯವನ್ನ ಸಂಭ್ರಮಿಸೋದಿಲ್ಲ. ಆದರೆ ದುಬೈನ ರಾಜಕುಮಾರಿ ಮಾತ್ರ ತಮ್ಮ ವಿಚ್ಛೇದನ ವಿಚಾರವನ್ನ ವಿಚಿತ್ರವಾಗಿ ಸಂಭ್ರಮಿಸಿದ್ದಾರೆ. ಅಂದಹಾಗೆ ದುಬೈ ರಾಜಕುಮಾರಿ ಶೈಖಾ ಮಹ್ರಾ ತನ್ನ ಗಂಡ ಶೇಖ್ ಮನಾ ಅಲ್ ಮುಕ್ತಮ್ ಇತ್ತೀಚೆಗೆ ಡಿವೋರ್ಸ್ ನೀಡಿದ್ರು. ಇನ್ಸ್ಟಾಗ್ರಾಮ್ ಮೂಲಕವೇ ತಲಾಕ್ ಎಂದು 3 ಬಾರಿ ಹೇಳುವ ಮೂಲಕ ಗಂಡನಿಂದ ಡಿವೋರ್ಸ್ ಪಡೆದಿದ್ರು.
ಗಂಡನ ದಾಂಪತ್ಯ ದ್ರೋಹವೇ ವಿಚ್ಛೇದನ ನೀಡಲು ಕಾರಣ ಅಂತ ಇನ್ಸ್ಟಾಗ್ರಾಂನಲ್ಲಿ ಶೈಖಾ ಬರೆದುಕೊಂಡಿದ್ರು. ಇದೀಗ ಅದೇ ಡಿವೋರ್ಸ್ ಹೆಸರಿನಲ್ಲಿ ಪರ್ಫ್ಯೂಮ್ ಬಿಡುಗಡೆ ಮಾಡುವ ಮೂಲಕ ಮತ್ತಷ್ಟು ಸುದ್ದಿಯಾಗಿದ್ದಾರೆ. ಅಲ್ಲದೆ ತಮ್ಮ ಮಾಜಿ ಪತಿಗೆ ಈ ಮೂಲಕ ಟಾಂಗ್ ನೀಡಿದ್ದಾರೆ. ಈ ಸುದ್ದಿ ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ ವೈರಲ್ ಆಗ್ತಿದೆ. ಪ್ಯಾರಿಸ್ ಅಂದ್ರೆ ರೊಮ್ಯಾಂಟಿಕ್ ಸಿಟಿ ಅನ್ನುವ ಹೆಸರಿತ್ತು. ಫ್ರಾನ್ಸ್ನ ಈ ನಗರಕ್ಕೆ ಒಮ್ಮೆ ಆದ್ರೂ ಹೋಗಿ ಬರಬೇಕು ಅನ್ನೋದು ಪ್ರೇಮಿಗಳ ಇಚ್ಛೆಯಾಗಿರ್ತಿತ್ತು. ಆದರೆ ಇದೀಗ ಪ್ಯಾರಿಸ್ ತನ್ನ ಪ್ರಣಯ ಸ್ಥಳದ ಖ್ಯಾತಿಯನ್ನ ಕಳೆದುಕೊಂಡಿದೆ. ಇತ್ತೀಚೆಗೆ ನಡೆದ ಸಮೀಕ್ಷೆಯೊಂದರಲ್ಲಿ 34% ಜನರು ಹವಾಯಿ ದ್ವೀಪದ ಮಾಹಿ ಎನ್ನುವ ಸ್ಥಳವನ್ನ ಪ್ರಣಯ ಸ್ಥಳ ಅಂತ ಗುರುತಿಸಿದ್ದಾರೆ. ಸಮುದ್ರ, ಸುಂದರ ಕಡಲ ತೀರ, ಬಿದಿರು ಕಾಡು, ರೋಮಾಂಚನಗೊಳಿಸುವ ಸೂರ್ಯಾಸ್ತ ಹಾಗೂ ರೆಸಾರ್ಟ್ಗಳ ಲಕ್ಸುರಿ ಸೇವೆಯಿಂದ ಮಾಹಿಗೆ ಈ ಖ್ಯಾತಿ ದಕ್ಕಿದೆ. ಹವಳದಂತೆ ಗೋಚರಿಸುವ ಹವಾಯಿ ದ್ವೀಪಗಳು ಈ ಮೂಲಕ ಮತ್ತೊಮ್ಮೆ ಜಾಗತಿಕ ಗಮನ ಸೆಳೆದಿದೆ. ಇನ್ನು ಪ್ರತಿಕ್ರಿಯಿಸಿದವರಲ್ಲಿ 33% ಮಂದಿ ಈಗಲೂ ಪ್ಯಾರಿಸ್ ಪಟ್ಟಣವೇ ಸೂಪರ್ ಅಂತಿದ್ದಾರೆ. ಹೀಗಾಗಿ ಪ್ಯಾರಿಸ್ಗೆ ಎರಡನೆಯ ರೊಮ್ಯಾಂಟಿಕ್ ಸ್ಥಾನದ ಹಿರಿಮೆ ಸಿಕ್ಕಿದೆ. ಇವಿಷ್ಟು ಇವತ್ತಿನ ಸುದ್ದಿಗಳ ರೌಂಡ್ ಅಪ್. ನಾಳೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.